ಸರ್.
ಸರ್, ಈಗ ತಾಲೂಕಾ ಲೆವೆಲ್ ಆಗಲಿ ಹಳ್ಳಿಗಳೇ ಆಗಲಿ ಏನೋ ಸಣ್ಣ ಪುಟ್ಟ ಒಂದು ಬಿಸ್ನೆಸ್ ಮಾಡ್ಬೇಕಂತ ಅಂತಿರ್ತಾರೆ, ಸಾರಿ ಅಂಗಡಿ ಹಾಕ್ಬೇಕಾ ನಾವು ಅಂತ.
ಹೌದು ಹೌದು ಹೌದು
ಅವ್ರಿಗೆ ನೀವು ಯಾವ ರೀತಿ ಗೈಡ್ ಮಾಡ್ತೀರಿ?
ನೀವು ಕೇಳಿದ್ ಬೆಸ್ಟ್ ಪಾಯಿಂಟ್ ಸರ್ ಇದು. ಅವ್ರಿಗೆ ಎಷ್ಟ್ ಬೇಕಷ್ಟ್ ನಾವು ಅನುಕೂಲ ಮಾಡ್ಕೊಡ್ತೇವಿ, ಸಪೋರ್ಟ್ ಮಾಡ್ಕೊಡ್ತೇವ್ರಿ. ಹೆಂಗ್ ಮಾಡ್ಬೇಕು ಬಿಸ್ನೆಸ್ ಏನಂತ ಕಲಿಸ್ಕೊಡ್ತೇವಿ, ಎಷ್ಟ್ ಮಾರ್ಜಿನ್ ತಗೋಬೇಕು ಏನಿಲ್ಲ ಎಲ್ಲಾ ನಾವು ಹೇಳ್ಕೊಡ್ತೇವೆ ಸರ್. ಅದೇನಿಲ್ಲ, ನೀವು ಕೇಳಿದ್ದು ನಂಬರ್ ಒನ್ ಪಾಯಿಂಟ್ ಸರ್ ಇದು.
Let's go. Let's go.
ನಮಸ್ಕಾರ ಸರ್.
ನಮಸ್ಕಾರ ಸರ್, ನಾವು ನಮ್ಮ ಹೆಸರು ಪವನ್ ಅಂತ ಸರ್. ನಮ್ಮ ಅಂಗಡಿ ಹೆಸರು ಕೇಸರ್ ಫ್ಯಾಷನ್ ಅಂತ. ಇದು ಕಾಳಮಕ್ಷಿ ಕಡೆ ಬರುತ್ತೆ, ಸುಕೋ ಬ್ಯಾಂಕ್ ನಿಯರ್. ಇಲ್ಲಿ ನಮ್ ಕಡೆ ಎಲ್ಲಾ ಟೈಪು ಸ್ಯಾರೀಸ್ ಸಿಗ್ತಾವ sir. Wedding sarees, marriage sarees, ಕೊಡ್ಲಿಕ್ಕೆ ತಗೊಳ್ಳಿಕ್ಕೆ ಎಲ್ಲಾ ಟೈಪು ವೆರೈಟಿ, ಸಿಲ್ಕ್ ಬಾರ್ಡರ್ ನಲ್ಲಿ ಪತ್ತನಲ್ಲಿ ಎಲ್ಲಾ ಟೈಪು ಸಿಗ್ತವೆ. ಆ ಬನ್ನಿ ಸರ್, ನಿಮ್ಗೆ ಶಾಂಪಲ್ ತೋರಿಸ್ತೇನೆ.
ಸರಿ ಓಕೆ
ಸ್ಟಾರ್ಟಿಂಗ್ ರೇಟ್ ಸರ್ ನಮ್ಗಲ್ಲಿ ಈ ಟೈಪ್ ಸ್ಯಾಡಿ ಬರುತ್ತೆ ನಿಮ್ಗೆ, ಸಿಂಥೆಟಿಕ್ ಬಟ್ಟೆ ರೀ.
ಓಕೆ ಓಕೆ
ಸ್ಟಾರ್ಟಿಂಗ್ ರೇಟು
ಏನ್ range sir?
starting rate sir eighty rupees start ರೀ.
ಹಾ ಸರ್.
ಈ ಟೈಪ್ ಬಂಡಲ್ ಬರ್ತೈತ್ರಿ, ಟ್ವೆಂಟಿ ಫೈವ್ ಪೀಸ್ ಇದ್ದದ hundred rupees eighty rupees start ರೀ. ಹಿಂಗ್ ಬಂಡಲ್ ತಗೋಬೇಕ್ರಿ.
ಓಕೆ ಹಾ
ನೆಕ್ಸ್ಟ್ ವೆರೈಟಿ ಟೈಪ್ ಮನ್ಯಾಗ ಬರುತ್ತೆ ಸರ್, ಬಾಕ್ಸ್ ಐಟಮ್. ಇದು ಚಲೋ ಕ್ವಾಲಿಟಿ, ಒಳ್ಳೆ ಕ್ವಾಲಿಟಿ ಬರುತ್ತೆ.
ಹಾ ಸರ್.
ಇದರಲ್ಲಿ ನಿಮ್ ಸ್ಯಾಂಪಲ್ ನೋಡಿ, ಮಸ್ತ್ ಬಟ್ಟೆ ರೀ, ವಿನಿಯಲ್ ಬಟ್ಟೆ ಬರುತ್ತೆ ವಿತ್ ಬಾಕ್ಸ್. ಈ ಟೈಪ್ ವೆರೈಟಿ ಬಹಳ ಸಿಗ್ತಾವ ನಮ್ ಕಡೆ. ಈಗ ನಿಮ್ ಸ್ವಲ್ಪ ಬಾರ್ಡರ್ ಸೀರೆನಲ್ಲಿ ತೋರಿಸ್ತೇನೆ ಮ್ಯಾಗ ಸರ್.
ಓಕೆ ಸರ್, ಈಗ ತಾಲೂಕಾ ಲೆವೆಲ್ ಆಗಲಿ ಹಳ್ಳಿಗಳೇ ಆಗಲಿ ಏನೋ ಸಣ್ಣ ಪುಟ್ಟ ಒಂದು ಬಿಸ್ನೆಸ್ ಮಾಡ್ಬೇಕಂತ ಅಂತಿರ್ತಾರೆ, ಸಾರಿ ಅಂಗಡಿ ಹಾಕ್ಬೇಕಾ ನಾವು ಅಂತ.
ಹೌದು ಹೌದು ಹೌದು
ಅವ್ರಿಗೆ ನೀವು ಯಾವ ರೀತಿ ಗೈಡ್ ಮಾಡ್ತೀರಿ?
ಎಸ್ ಸರ್, ನೀವು ಕೇಳಿದ್ ಬೆಸ್ಟ್ ಪಾಯಿಂಟ್ ಸರ್ ಇದು. ಅವ್ರಿಗೆ ಎಷ್ಟ್ ಬೇಕಷ್ಟ್ ನಾವು ಅನುಕೂಲ ಮಾಡ್ಕೊಡ್ತೇವಿ, ಸಪೋರ್ಟ್ ಮಾಡ್ಕೊಡ್ತೇವ್ರಿ. ಹೆಂಗ್ ಮಾಡ್ಬೇಕು ಬಿಸ್ನೆಸ್ ಏನಂತ ಕಲಿಸ್ಕೊಡ್ತೇವಿ, ಎಷ್ಟ್ ಮಾರ್ಜಿನ್ ತಗೋಬೇಕು ಏನಿಲ್ಲ ಎಲ್ಲಾ ನಾವು ಹೇಳ್ಕೊಡ್ತೇವೆ ಸರ್. ಅದೇನಿಲ್ಲ, ನೀವು ಕೇಳಿದ್ದು ನಂಬರ್ ಒನ್ ಪಾಯಿಂಟ್ ಸರ್ ಇದು. ಈಗ ನೋಡಿ ಸರ್, ಬಹಳ ಅನುಕೂಲ ಇದೆ ಸರ್ ಇದು. ಬಸ್ ನಲ್ಲಿ ಬಂದು ನೀವು ಮಾಲ್ ಒಯ್ದು ದಿವ್ಸ ರೊಟೇಷನ್ ಮಾಡ್ಬೋದ್ರಿ, ಭಾರಿ ಅನುಕೂಲ. ನಮ್ ವೆರೈಟಿ ನಿಮ್ ಮಾರ್ಜಿನ್ ಹೇಳ್ಕೊಡ್ತೇವ್ರಿ. ಟೈಪ್ ಸಿಲ್ಕ್ ಐಟಮ್ ನಲ್ಲಿ ಎಷ್ಟು ವೆರೈಟಿ ಏನು ಅಂತ ನಿಮ್ ಬಿಸ್ನೆಸ್ ಮಾಡ್ಲಿಕ್ಕೆ ನಾವು ಬಹಳ ಅನುಕೂಲ ಮಾಡ್ಕೊಡ್ತೇವ್ರಿ. ಇದು ಸಿಲ್ಕ್ ಸ್ಟಾರ್ಟಿಂಗ್ ರೀ, ಸಿಲ್ಕ್ ಐಟಮ್ ರೀ, ಎಕ್ದಮ್ ನಂಬರ್ ಒನ್ ಐಟಮ್ ರೀ. ಇದು ನೀವು ಆರಾಮ್ ರಿಟೇಲ್ ನಲ್ಲಿ sir three fifty three hundred sale ಮಾಡ್ಬೋದು.
ಹಾ
ನಿಮ್ಗೆ ಹೋಲ್ಸೇಲ್ ಎಕ್ದಮ್ ಚೀಪ್ ಬೀಳುತ್ತೆ ಇದು, ಡಬಲ್ ಪ್ರಾಫಿಟ್ ಇದಲ್ಲಿ.
ಓಕೆ ಎಸ್ ಸರ್.
Next sir.
Next ಇದೇ ತರ ನಮ್ ಕಡೆ ತುಂಬಾ ವೆರೈಟಿ ಇದಾವೆ ಸರ್. ವೆರೈಟಿ ನೋಡ್ಕೊಂತ ಹೋಗ್ರಿ ಸರ್ ನೀವು. ಸಿಲ್ಕ್ ನಲ್ಲಿ ನನ್ ಕಡೆ one eighty five rupees start sir.
ಹಾಂ ಸರ್.
ಹಾ, ತುಂಬಾ ವೆರೈಟಿ ಇದಾವೆ. ಇದು ನೋಡಿ ಎಷ್ಟ್ ಚಂದ ಕಾನ್ಸೆಪ್ಟ್ ಇದೆ ರೀ. ಈ ಸಿಲ್ಕ್ ನಲ್ಲಿ ನಿಮ್ ಮಾರ್ಜಿನ್ ಸಿಗುತ್ತೆ. ನಿಮ್ ಬಿಸ್ನೆಸ್ ಹೆಂಗ್ ಅನ್ನೋದು ನಾವು ಕಲಿಸ್ಕೊಡ್ತೇವೆ ಬಿಸ್ನೆಸ್ ಮಾಡೋದು. ಇದು ನೋಡಿ ಐಟಮ್ ನೋಡಿ, ಟೆಂಪಲ್ ಬಾರ್ಡರ್ ಅಂತಾರೆ ಸರ್ ಇದಕ್ಕೆ.
Temple border sir.
ಹಾ, ಟೆಂಪಲ್ ಬಾರ್ಡರ್ ಲೇಟೆಸ್ಟ್ ಐಟಮ್ ರೀ ಈಗ.
ಓಕೆ, ಈಗ ಪ್ರೆಸೆಂಟ್ ಇದ ನಡೀತಾ ಇದೆ ಸರ್?
ಹಾ, ನಡೀತಾ ಇದೆ ಸರ್. ಎಕ್ದಮ್ ಕೊಡ್ಲಿಕ್ಕೆ, ಗಿಫ್ಟ್ ಕೊಡ್ಲಿಕ್ಕೆ, ಪ್ರೆಸೆಂಟ್ ಮಾಡ್ಲಿಕ್ಕೆ ತುಂಬಾ ಹೋಗ್ತಾ ಇದೆ ಸರ್ ಇದು.
ಸರ್ ಏನ್ ರೇಂಜ್ ಇಂದ ಸ್ಟಾರ್ಟ್ ಆಗ್ಬೋದು ಸರ್ ಇದು?
ಇದನ್ನ ಹೇಳಿದಲ್ಲ ಸಿಲ್ಕ್ ಐಟಮ್ ನಿಮ್ಗೆ one seventy five two hundred rupees start sir ನಮ್ ಕಡೆ. ಎಲ್ಲ ನಿಮ್ ಡಬಲ್ ಮಾರ್ಜಿನ್ ಕೊಡುವಂತ ಐಟಮ್ ರೀ.
ಓಕೆ ಸರ್, ನೆಕ್ಸ್ಟ್ ಡನ್.
ಈ ತರ ನೋಡಿ ಸರ್, ಇದು ಸಾಫ್ಟ್ ಸಿಲ್ಕ್ ಅಂತಾರೆ.
ಹಾಂ
ಸಾಫ್ಟ್ ಸಿಲ್ಕ್ ಮಸ್ತ್ ಬಟ್ಟೆ ಬರುತ್ತೆ ಸರ್. ನಿಮ್ಗೆ ಕೊಡ್ಲಿಕ್ಕೆ, ತೊಳಿಕ್ಕೆ, ಬಿಸ್ನೆಸ್ ಗೆ ಬಾಳ ಅನುಕೂಲ ಸರ್. ಇದರಲ್ಲಿ ನಿಮ್ profit thirty to fifty percent profit ಸಿಗುತ್ತೆ.
ಓಕೆ ಸರ್.
ಈ ಟೈಪ್ ವೆರೈಟಿ ವೈರಿ sir, five hundred retail price ನಲ್ಲಿ ಮಾರ್ತಾರೆ.
ಹಾಂ ಸರ್.
ನಮ್ ಕಡೆ ಬಹಳ ಚೀಪ್ ಅಂಡ್ ಬೆಸ್ಟ್ ಇದು.
ಓಕೆ,
ನಾ ಪ್ರತಿಯೊಂದು ರೇಟ್ ಇದೆ ಮಾಡ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ರಿಟೇಲ್ ಕಸ್ಟಮರ್ಸ್ ನೋಡ್ತಾರೆ ವಿಡಿಯೋ. ಹೋಲ್ಸೇಲ್ ಅವರಿಗೆ ಬಹಳ ಅನುಕೂಲ ಸರ್. ಒಮ್ಮೆ ಬಂದು ಶಾಪ್ ವಿಸಿಟ್ ಮಾಡಿ, ನಮ್ಮಂತ ರೇಟು ಮತ್ತು ಕ್ವಾಲಿಟಿ ನೋಡಿ, ನೀವೇ ರಿಪೀಟ್ ಬರ್ತೀರಾ, ಅಷ್ಟ್ ಗ್ಯಾರಂಟಿ. ಇದು ಹೊಸ ಬ್ರಾಸ್ ಬ್ಯಾರಲ್ ಅಂತ ಸರ್, ಹೊಸ ವೆರೈಟಿ ರೀ. ತುಂಬಾ ನಡೀತಾ ಇದೆ ರೀ ಸರ್, ತುಂಬಾ ನಡೀತಾ ಇದೆ.
ಈಗ ಟ್ರೆಂಡಿಂಗ್ ನಡೀತಾ ಇದೆ ಸರ್?
ಆ ಟ್ರೆಂಡಿಂಗ್ ನಲ್ಲಿ ನಡೀತಾ ಇದೆ ಸರ್. ಇದು ಐಟಮ್, ಇದು ಟೆಂಪ್, ಇದೊಂದು ಹೊಸ ಹೊಸ ವೆರೈಟಿ ದಿವಸ ಡೈಲಿ ಅಪ್ಡೇಟ್ ಆಗ್ತಾ ಇದೆ.
Okay sir.
Business ಮಾಡೋರು ಬರ್ರಿ ಸರ್, ಬಿಸ್ನೆಸ್ ಮಾಡ್ಲಿಕ್ಕೆ ತುಂಬಾ ಅನುಕೂಲ ಇದೆ ನಮ್ ಶಾಪು. ನಿಮ್ಗೆ ಎಲ್ಲಾ ನಾವು ಫೆಸಿಲಿಟೀಸ್, ಟ್ರಾನ್ಸ್ಪೋರ್ಟ್ ಫೆಸಿಲಿಟೀಸ್ ಕೊಡ್ತೇವೆ. ಇದು ಟಿಶ್ಯೂ ಸಿಲ್ಕ್ ಅಂತ ಮಸ್ತ್ ಐಟಮ್ ರೀ.
Okay sir.
ಈ ತರ ತುಂಬಾ ವೆರೈಟಿ ಇದಾವೆ ಸರ್ ನಮ್ ಕಡೆ. ಆಮೇಲೆ ಪ್ರತಿ three days to four days ನಲ್ಲಿ ನಮ್ ಕಡೆ ವೆರೈಟಿ ಚೇಂಜ್ ಆಗ್ತಾ ಇರ್ತದೆ. ತ್ರೀ ಟು ಫೋರ್ ಡೇಸ್ ನಲ್ಲಿ ಮತ್ತೆ ವೆರೈಟಿ ಸಿಗುತ್ತೆ ನಿಮ್ಗೆ. ದಿವಸ ಬರುತ್ತೆ, ದಿವಸ ಹೋಗುತ್ತೆ ಮಾಲ್ ಸರ್.
Okay
ಈಗ ಸರ್ ಸಿಲ್ಕ್ ನಲ್ಲಿ ಸ್ವಲ್ಪ ಚಲೋ ರೇಂಜ್ ಸರ್ ನಿಮ್ಗೆ.
okay sir.
ಇದು ನೋಡಿ ಎಕ್ದಮ್ ಮಸ್ತ್ ಐಟಮ್, ವಿತ್ ಬಾಕ್ಸ್ ಬರುತ್ತೆ, ಪ್ಯೂರ್ ಕಾಟನ್ ಟೈಪ್ ಬರುತ್ತೆ ಸರ್ ಇದು.
ಹಾಂ ಸರ್. ಓಕೆ.
ಇದು ಲೇಟೆಸ್ಟ್ ಐಟಮ್ ಇದು. ಈಗ ಇದೊಂದು ನಡೀತಾ ಇದೆ ಸರ್, ಕಾಪರ್ ಸಾಫ್ಟಿ ಅಂತ.
ಹಾಂ ಸರ್.
ಇದು ನಿಮ್ಗೆ ಲೇಟೆಸ್ಟ್ ಸಿಲ್ಕ್ ನಲ್ಲಿ ಟೈಪ್ ಬಹಳ ವೆರೈಟಿ ಡೈಲಿ ಅಪ್ಡೇಟ್ ಆಗ್ತಾ ಇರ್ತದೆ. ಇದು ಸಿಲ್ಕ್ ನಲ್ಲಿ ನೋಡಿ ಹೊಸ ಐಟಮ್ ರೀ, ಎಕ್ದಮ್ ಸಾಫ್ಟ್ ಬರುತ್ತೆ, ಬಾರ್ಡರ್ಲೆಸ್ ಐಟಮ್ ಇದ್ರ ಪಲ್ಲು ಗ್ರ್ಯಾಂಡ್ ಬರುತ್ತೆ, ಬಾರ್ಡರ್ಲೆಸ್ ಐಟಮ್.
ಓಕೆ.
ಈ ಸಿಲ್ಕ್ ನಲ್ಲಿ ಇದೊಂದು ಬಂದಿದೆ ಸಾಫ್ಟಿನಲ್ಲಿ ಡಿಜಿಟಲ್ ಪ್ರಿಂಟ್ ಅಂತ. ಇದು ಸಾಫ್ಟಿನಲ್ಲಿ ಹೊಸ ಐಟಮ್ ಸರ್, ಎಕ್ದಮ್ ಟ್ರೆಂಡ್ ರೀ. ನಿನ್ನೆ ಮಾಲ್ ಬಂದಿದೆ ಸರ್ ಡಿಜಿಟಲ್ ಅಂತ.
ಹಾಂ ಸರ್.
ಸಾಫ್ಟಿನಲ್ಲಿ ತುಂಬಾ ಟ್ರೆಂಡಿಂಗ್ ರೀ. ಇವೆಲ್ಲ ನಿಮಗೆ ಹೊರಗೆ ಭಾಳ ಕಾಸ್ಟ್ಲಿ ಬೀಳುತ್ತಾವ್ರಿ, ನಮ್ ಕಡೆ ಬಹಳ ಅನುಕೂಲ ಪ್ರೈಸ್ ಇದ್ರದ್ದು. ಒಮ್ಮೆ ಶಾಪ್ ವಿಸಿಟ್ ಮಾಡಿ ನೀವು.
ಸರ್, ಈಗ ಸಣ್ಣ ಪುಟ್ಟ ಅಂಗಡಿ ಮಾಡ್ಬೇಕಂತ ನಾ ಕಾನ್ಸೆಪ್ಟ್ ಹೇಳಿದ್ದೆ ನಿಮ್ಗೆ.
ಈಗ ಅವ್ರು ಸ್ಟಾರ್ಟಿಂಗ್ ಯಾವ ರೇಂಜ್ ಇಂದ ನಿಮ್ ಕಡೆ ಎಷ್ಟು ಅಮೌಂಟ್ ಇಂದ ಪರ್ಚೇಸ್ ಮಾಡ್ಬೇಕಂತ ಸ್ವಲ್ಪ ಹೇಳ್ರಿ.
Yes sir, good question sir. ನಮ್ ಕಡೆ ನೀವು ಎಕ್ದಮ್ fifty thousand lakh rupees purchase ಮಾಡ್ಬೇಕು. ಟೆನ್ ತೌಸಂಡ್ ಲಿಂದ ಸ್ಟಾರ್ಟ್ ಮಾಡಿ ಸರ್. ಹತ್ತು ಸಾವಿರ ರೂಪಾಯಿ ತೊಗೊಂಬರ್ರಿ, ನಿಮಗೆ ನಾನು ಹನ್ನೆರಡು ಸಾವಿರ ಹದಿನೈದು ಸಾವಿರ ಮಾಡಿಕೊಡುವಷ್ಟು ಐಟಮ್ ಕೊಡ್ತೇನೆ ನಿಮ್ಗೆ, ಸೇಲ್ ಮಾಡ್ಬೋದು.
ಸರ್, ಈಗ ನೀವು ಹತ್ತು ಸಾವಿರ ಅಂದ್ರಲ್ಲ, ಹತ್ತು ಸಾವಿರಲ್ಲಿ ಅವರಿಗೆ ಎಲ್ಲಾ ರೀತಿಯ ಸೀರೆಗಳು ಸಿಗ್ಬೋದು ಅವ್ರಿಗೆ?
ಹಾ ಹಾ ಸಿಗುತ್ತೆ ಸರ್, ಎಲ್ಲಾ ರೀತಿ ಅಂದ್ರೆ ಸ್ವಲ್ಪ ಮಿನಿಮಮ್ ಸಿಗುತ್ತೆ ಸರ್. ಎಲ್ಲಾ ವೆರೈಟಿ ಕೊಡ್ತೇವೆ ಸರ್ ನಾವು. ಟೆನ್ ತೌಸಂಡ್ ಲಿಂದ ತೊಗೊಂಬರ್ರಿ ಸರ್, ನಿಮ್ಗೆ ನಾವು ಟೆನ್ ಫಿಫ್ಟೀನ್ ತೌಸಂಡ್ ಮಾಡುವಂತ ಕಲಿಸ್ತೇವೆ.
ಹಾ, okay, thank you sir. Next.